ನಮಸ್ಕಾರ ಸ್ನೇಹಿತರೆ, Dream One Lab ನಿಮಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಸ್ವಲ್ಪ ಯೋಚನೆ ಮಾಡಿ. ಒಂದು ದಿನ ಲೈಫ್ನ ಅಂತಿಮ ಹಂತ ನಿಮ್ಮ ಮುಂದೆ ಬರುತ್ತೆ. ಆಗ ನಿಮ್ಮ ಹತ್ತಿರ ದುಡ್ಡಿರೋದು, ಕಾರ್ ಇರೋದು ಅಥವಾ ಫಾಲೋವರ್ಸ್ ಇರೋದು ಇಂಪಾರ್ಟೆಂಟ್ ಆಗಲ್ಲ. ಕೇವಲ ಒಂದೇ ಒಂದು ಕ್ವಶನ್ ಉಳಿಯುತ್ತೆ, ನಾನು ನನ್ನ ಲೈಫನ್ನ ನಿಜವಾಗ್ಲೂ ಬಾಳಿ ಬದುಕದ್ನಾ ಅಂತ. ಆ ದಿನ ನೀವು ಏನು ಆನ್ಸರ್ ಕೊಡೋಕೆ ಇಷ್ಟಪಡ್ತೀರಾ? ಯೋಚನೆ ಮಾಡಿ. ಇದೇ ಕ್ವಶನ್ ನಮ್ಮನ್ನ ಇಕಿಗಾಯ್ನ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ಗೆ ಕರ್ಕೊಂಡೋಗುತ್ತೆ. ಅದೇ ಇಕಿಗಾಯನ್ನ ನಮ್ಮ ಲೈಫ್ನಲ್ಲಿ ಬದುಕೋದು, ಈಗ ಇವಾಗ್ಲೇ ಬದುಕೋದು. ಇವತ್ತಿನ ಫೈನಲ್ ಎಪಿಸೋಡ್ನಲ್ಲಿ ನಾವು ಒಂದು step by step frame work ಅನ್ನ ಕಲಿತಾ ಇದ್ದೀವಿ. ಅದು ನಿಮ್ಮ ಡೈಲಿ ಲೈಫ್ ಅನ್ನ ಇಕಿಗಾಯ್ಗೆ ಕನೆಕ್ಟ್ ಮಾಡುತ್ತೆ. ಸ್ನೇಹಿತರೆ, ನಿಮ್ಮ ಲೈಫ್ ಕೂಡ ಒಂದು ಲೆಗಸಿ ಆಗ್ಬೇಕು ಅಂತ ನೀವು ಇಷ್ಟಪಟ್ಟರೆ ಈಗಲೇ Dream One Lab ಅನ್ನ ನಿಮ್ಮ ಫ್ಯಾಮಿಲಿಯ ಭಾಗವಾಗಿ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ಇದು ಕೇವಲ ಒಂದು ಚಾನೆಲ್ ಅಲ್ಲ, ಇದು ನಿಮ್ಮ ಜೊತೆಯಾಗಿ ಸಾಗ್ತಾ ಇರೋ ಒಂದು ಜರ್ನಿ. ಬನ್ನಿ, ನಮ್ಮ ikigai ಬುಕ್ ಅನ್ನ ಫೈನಲ್ ಅಂತಿಮ ಹಂತವನ್ನ ಮುಂದುವರ್ಸೋಣ. ಇಕಿಗಾಯ್ನ ಬ್ಯೂಟಿ ಏನು ಅಂದ್ರೆ, ಇದು ಒಂದು ಥಿಯರಿ ಅಲ್ಲ, ಬದಲಾಗಿ ಒಂದು ಹ್ಯಾಬಿಟ್. ಅಂದ್ರೆ ನೀವು ಕೇವಲ ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡ್ಕೊಳ್ಳೋದು ಮಾತ್ರ ಅಲ್ಲ, ಅದನ್ನ ನೀವು ನಿಮ್ಮ ಲೈಫ್ನಲ್ಲಿ ಇಂಪ್ಲಿಮೆಂಟ್ ಮಾಡೋದು ಕೂಡ ಮುಖ್ಯ. ನೀವು ಯಾವತ್ತಾದ್ರೂ ಯೋಚನೆ ಮಾಡಿದೀರಾ ನಿಮ್ಮ ದಿನದ ಮೋಸ್ಟ್ ಮೀನಿಂಗ್ಫುಲ್ ಕ್ಷಣ ಯಾವ್ದದು ಅಂತ? ಅದು ಆಫೀಸ್ನಲ್ಲಿ ಒಂದು ಪ್ರಾಜೆಕ್ಟಾ, ಅಥವಾ ಫ್ಯಾಮಿಲಿ ಜೊತೆ ಒಂದು ಚಿಕ್ಕ ಕಪ್ ಟೀ ಕುಡಿಯೋದಾ, ಅಥವಾ ಫ್ಯಾಮಿಲಿ ಜೊತೆ ಒಂದು ಕಪ್ ಟೀ ಕುಡಿಯೋದಾ? ikigai ಇಂತಹ ಕ್ಷಣಗಳಿಂದಲೇ ಫಾರ್ಮ್ ಆಗಿರತ್ತೆ. ಇವತ್ತು ನಾವು ನಮ್ಮ ಲೈಫನ್ನ ಹೇಗೆ ರೀಡಿಸೈನ್ ಮಾಡೋದು ಅಂತ ನೋಡ್ತೀವಿ. ಇದರಿಂದ ಪ್ರತಿ ದಿನಾನು ಪರ್ಪಸ್ ಹಾಗೆ ಖುಷಿಯಿಂದ ತುಂಬಿರುತ್ತೆ. ಬನ್ನಿ, ನಮ್ಮ ikigai ಪುಸ್ತಕವನ್ನ ಮುಂದುವರ್ಸೋಣ. ಹಾಗಾದ್ರೆ ಇವನ್ನೆಲ್ಲ ಅಚೀವ್ ಮಾಡೋಕೆ ಯಾವ ಸ್ಟೆಪ್ ಅನ್ನ ಫಾಲೋ ಮಾಡಬೇಕು? ಬನ್ನಿ ನೋಡೋಣ. ಮೊದಲ ಸ್ಟೆಪ್, ಆತ್ಮಾವಲೋಕನ, Self-Reflection. ಇಕಿಗಾಯನ್ನ ಹುಡುಕೋದೇ ಮೊದಲ ಸ್ಟೆಪ್ ಆಗಿರುತ್ತೆ. ನಿಮಗೆ ನೀವೇ ಇಕಿಗಾಯನ್ನ ಹುಡುಕೋದು ಹೇಗೆ? ನಿಮಗೆ ನೀವೇ ಈ ನಾಲ್ಕು ಕ್ವಶನ್ಗಳನ್ನ ಕೇಳ್ಕೊಳ್ಳಿ. ಫಸ್ಟ್ ಒನ್, ನಾನು ಏನನ್ನ ಮಾಡೋಕ್ ಇಷ್ಟಪಡ್ತೀನಿ? What I love to do. Second one, ನಾನು ಯಾವ ವಿಷಯದಲ್ಲಿ ಬೆಸ್ಟ್ ಆಗಿದ್ದೀನಿ? What I am good at. Third one, ಪ್ರಪಂಚಕ್ಕೆ ನನ್ನಿಂದ ಏನಾಗಬೇಕು? What the world needs from me. Fourth one, ಯಾವ ಕೆಲಸಕ್ಕಾಗಿ ನನಗೆ ದುಡ್ಡು ಸಿಗ್ಬೋದು? What I can be paid for ಅಂತ. ಈ ನಾಲ್ಕು ಸರ್ಕಲ್ಸ್ ನಡುವಿನ ಪಾಯಿಂಟ್ ಏನಿದೆ ಅಲ್ಲ, ಅದೇ ನಿಮ್ಮ ikigai. ಯೋಚನೆ ಮಾಡಿ, ನೀವು ಪ್ರತಿದಿನ ಹತ್ತು ನಿಮಿಷ ಈ ಕ್ವಶನ್ಗಳನ್ನ ಕೇಳ್ಕೊಂಡ್ರೆ ಒಂದೇ ತಿಂಗಳಲ್ಲಿ ನಿಮ್ಮ ಕ್ಲಿಯರ್ನೆಸ್ ಎಷ್ಟು ಚೇಂಜ್ ಆಗಿರುತ್ತೆ ಅಂತ. ಬನ್ನಿ, ನಿಮಗೊಂದು ಇನ್ಸ್ಪೈರಿಂಗ್ ಸ್ಟೋರಿನ ಹೇಳ್ತೀನಿ.
ಸುಧಾ ಮೂರ್ತಿ ಅವರ ಬಗ್ಗೆ ನೀವು ಕೇಳಿರ್ತೀರಾ. ಅವರು ತಮ್ಮ ಲೈಫನ್ನ ಒಬ್ಬ ನಾರ್ಮಲ್ ಇಂಜಿನಿಯರ್ ಅಥವಾ ಟೀಚರ್ ಆಗಿ ಸ್ಟಾರ್ಟ್ ಮಾಡಿದ್ರು ಅವರು ತಮ್ಮ ಕೆರಿಯರ್ ಅನ್ನ ಬಿಟ್ಟು ತಮ್ಮ ಇಕಿಗಾಯನ್ನ ಆಯ್ಕೊಂಡ್ರು. ಜನರ ಸೇವೆ ಮಾಡೋಕೆ ಶುರು ಮಾಡಿದ್ರು. ಇವತ್ತು ಅವರು ತಮ್ಮ ಫೌಂಡೇಶನ್ ಮೂಲಕ ಎಜುಕೇಶನ್, ಹೆಲ್ತ್ ಹಾಗೆ ವುಮೆನ್ ಎಂಪವರ್ಮೆಂಟ್, ಮಹಿಳೆಯರ ಸಬಲೀಕರಣದಲ್ಲಿ ಲಕ್ಷಾಂತರ ಜನರ ಲೈಫ್ ಅನ್ನ ಚೇಂಜ್ ಮಾಡ್ತಾ ಇದ್ದಾರೆ. ಅವರ ikigai ತಮ್ಮ ಸ್ಕಿಲ್ಸ್ ಹಾಗೆ ರಿಸೋರ್ಸ್ಗಳಿಂದ ಸೊಸೈಟಿಯನ್ನ ಇಂಪ್ರೂವ್ ಮಾಡೋದಾಗಿರುತ್ತೆ. ಹಾಗೆ ಇದೇ ರೀಸನ್ಗೋಸ್ಕರ ಅವರು ಕೇವಲ ಒಬ್ಬ ಸಕ್ಸಸ್ಫುಲ್ ವ್ಯಕ್ತಿ ಅಷ್ಟೇ ಅಲ್ಲ, ಬದಲಾಗಿ ಒಬ್ಬ ಜೀವಂತ ಇನ್ಸ್ಪಿರೇಷನ್ ಆಗಿದ್ದಾರೆ. ಯೋಚನೆ ಮಾಡಿ, ನೀವು ಕೂಡ ನಿಮ್ಮ ಲೈಫ್ನ ಒಂದು ಭಾಗವನ್ನ ಸೊಸೈಟಿಗೆ ಕೊಡೋಕೆ ಶುರು ಮಾಡಿದ್ರೆ ನಿಮ್ಮ ಲೈಫ್ ಎಷ್ಟು ಮೀನಿಂಗ್ಫುಲ್ ಆಗಿರುತ್ತೆ ಅಂತ. ಅಂಡ್ ಒಂದು ಸ್ಪೆಷಲ್ ಥಿಂಗ್ ಏನು ಅಂದ್ರೆ, ಈ ಯೂಟ್ಯೂಬ್ ಚಾನೆಲ್ ಕೂಡ ಅದೇ ತರಹ ಶುರು ಆಗಿರೋದು. ಬೆಸ್ಟ್ ಆಫ್ the best ವ್ಯಾಲ್ಯೂವನ್ನ ನಿಮ್ಮ ಲೈಫ್ಗೆ ಆಡ್ ಮಾಡೋಕೆ, ವರ್ಲ್ಡ್ ಕ್ಲಾಸ್ ಬುಕ್ ಅನ್ನ ನಿಮ್ಗೆ ತಿಳಿಸೋಕೆ ಈ ಚಾನೆಲ್ ಇರೋದು. ಬನ್ನಿ ನಮ್ಮ ಸೆಕೆಂಡ್ ಸ್ಟೆಪ್ ಕಡೆಗೆ ಹೋಗೋಣ. ದೈನಂದಿನ ಆಚರಣೆಗಳು ಯಾವ ತರ ಇರಬೇಕು? ಇಕಿಗಾಯನ್ನ ಅಲೈವ್ ಆಗಿ ಇಡೋ ಎರಡನೆಯ ಸ್ಟೆಪ್ ಡೈಲಿ ರುಟೀನ್ಸ್. ikigai ಒಂದು ದೊಡ್ಡ ವಿಷಯ ಅಲ್ಲ, ಅದು ಚಿಕ್ಕ ಚಿಕ್ಕ ಹ್ಯಾಬಿಟ್ಸ್ಗಳಲ್ಲಿ ಇರುತ್ತೆ. ಪ್ರತಿದಿನ ಬೆಳಗ್ಗೆ ಗ್ರಾಟಿಟ್ಯೂಡ್ ಅನ್ನ ಬರೆಯೋದು ಫಸ್ಟ್ ಒನ್. ಸೆಕೆಂಡ್ ಒನ್, ನಿಮ್ಮ ಪ್ಯಾಷನ್ಗೋಸ್ಕರ ಒಂದು ಗಂಟೆ ರಿಸರ್ವ್ ಮಾಡೋದು. ಥರ್ಡ್ ಒನ್, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಟೈಮ್ ಕೊಡೋದು. ಫೋರ್ತ್ ಒನ್, ನಿಮ್ಮ ಹೆಲ್ದಿ ಲೈಫ್ ಸ್ಟೈಲ್ ಅನ್ನ ಫಾಲೋ ಮಾಡೋದು. ಇದು ಸೆಕೆಂಡ್ ಸ್ಟೆಪ್, ದೈನಂದಿನ ಆಚರಣೆಗಳು, ಡೈಲಿ ರುಟೀನ್ಸ್ಗಳ ಬಗ್ಗೆ ಆಗಿರತ್ತೆ. ನಿಮ್ಮ ದಿನದ ಒಂದು ಚಿಕ್ಕ ರುಟೀನ್ ಯಾವುದು, ಅದು ನಿಮ್ಮನ್ನ ಎನರ್ಜೆಟಿಕ್ ಆಗಿಡತ್ತೆ. ಬಹುಶಃ ಅದೇ ನಿಮ್ಮ ಇಕಿಗಾಯನ್ನ ಎಂಟರ್ಟೈನ್ ಮಾಡತ್ತೆ. ಯೋಚನೆ ಮಾಡಿ. ಹಾಗೆ ಥರ್ಡ್ ಸ್ಟೆಪ್ ಯಾವುದು? ಇತರರಿಗೆ ಸೇವೆ ಮಾಡೋದು. ikigai ಕೇವಲ ನಮ್ಮ ಖುಷಿಗೋಸ್ಕರ ಅಲ್ಲ, ಬದಲಾಗಿ ಬೇರೆಯವರ ಲೈಫ್ನಲ್ಲಿ ವ್ಯಾಲ್ಯೂ ಕ್ರಿಯೇಟ್ ಮಾಡೋಕ್ಕೂ ಕೂಡ ಇದೆ. ಯಾಕಂದ್ರೆ ರಿಯಲ್ ಪರ್ಪಸ್ ಆಗ ಮಾತ್ರ ಸ್ಟ್ರಾಂಗ್ ಆಗಿರುತ್ತೆ. ಅದು ಕೇವಲ ನನ್ನದು ಆಗದೆ ನಮ್ಮದು ಆಗ್ಬೇಕು. ಯೋಚನೆ ಮಾಡಿ, ನಾಳೆಯಿಂದ ನೀವು ನಿಮ್ಮ ಸುತ್ತಮುತ್ತಲಿನ ಒಬ್ಬ ವ್ಯಕ್ತಿಯ ಲೈಫನ್ನ ಸ್ವಲ್ಪ ಇಂಪ್ರೂವ್ ಮಾಡಿದ್ರೆ ನಿಮ್ಗೆಷ್ಟು ಆಂತರಿಕವಾಗಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಅಂತ. ಅಂಡ್ ಫೋರ್ತ್ ಸ್ಟೆಪ್, ಬೆಳವಣಿಗೆಯ ಮನಸ್ಥಿತಿ ಇರಬೇಕು. ikigai ಒಂದು ಸ್ಟೇಬಲ್ ವಿಷಯ ಅಲ್ಲ, ಅದು ಇನ್ವಾಲ್ವ್ ಆಗುತ್ತೆ. ನಿಮ್ಮ ಇಪ್ಪತ್ತರ ವಯಸ್ಸಿನಲ್ಲಿ ನಿಮ್ಮ ikigai ಏನಿದೆಯೋ ಅದು ನಲವತ್ತರ ವಯಸ್ಸಿನಲ್ಲಿ ಬೇರೆ ಆಗಿರ್ಬೋದು. ಹಾಗೆ ಗ್ರೋತ್ನ ಬ್ಯೂಟಿ ಕೂಡ ಇದೆ. ಕೇವಲ ಒಂದು ಹ್ಯಾಬಿಟ್ ಮಾಡಿ ಕಲಿತಾ ಇರಿ, ಹಾಗೆ ಬೆಳಿತಾ ಇರಿ. ನೀವು ಕೊನೆ ಬಾರಿ ಯಾವಾಗ ಒಂದು ಸ್ಕಿಲ್ ಅನ್ನ ಕಲಿಯೋಕೆ ಟ್ರೈ ಮಾಡಿದೀರಾ ಯೋಚನೆ ಮಾಡಿ. ಬಹುಶಃ ಅದೇ ನಿಮ್ಮ ನೆಕ್ಸ್ಟ್ ಗ್ರೋತ್ ಅಥವಾ ಇಕಿಗಾಯ್ನ ದಾರಿ ಆಗಿರ್ಬೋದು. ಸ್ನೇಹಿತರೆ, ikigai ಒಂದು ಡೆಸ್ಟಿನೇಷನ್ ಅಲ್ಲ, ಇದು ಒಂದು ಜರ್ನಿ. ನೀವು ಈ ಜರ್ನಿಯನ್ನ ಕಾನ್ಶಿಯಸ್ ಆಗಿ ಬದುಕೋಕೆ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಲೈಫ್ನಲ್ಲಿ ಕ್ಲಿಯರ್ನೆಸ್, ಖುಷಿ ಹಾಗೆ ಎನರ್ಜಿ ತಾನಾಗೆ ಬರುತ್ತೆ. ಹಾಗೆ ಇದೇ ಜರ್ನಿಯ ಒಂದು ಭಾಗವಾಗಿ Dream one lab ಇರೋದು. ಒಂದು ಫ್ಯಾಮಿಲಿ ಹೇಗೆ ಪ್ರತಿದಿನ ತನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಎನರ್ಜಿ ಕೊಡುತ್ತೋ ಹಾಗೆ ನಾವು ಕೂಡ ನಿಮ್ಮ ಪ್ರತಿದಿನ ಒಂದು ಹೊಸ ಆಲೋಚನೆ, ಹೊಸ ಕಥೆಯನ್ನ ಕೊಡ್ತೀವಿ. ಹಾಗಾದ್ರೆ ಸ್ನೇಹಿತರೆ, ಈ ಐದು ಭಾಗದ ಜರ್ನಿಯಲ್ಲಿ ನಾವು ಇಕಿಗಾಯ್ನ ಪ್ರತಿ ಆಂಗಲ್ ಅನ್ನ ಅರ್ಥ ಮಾಡ್ಕೊಂಡಿದೀವಿ. ಫಸ್ಟ್ ಒನ್ ಅದರ ಮೀನಿಂಗ್, ಎರಡನೇದಾಗಿ ಒಕಿನಾವಾದ ಸೀಕ್ರೆಟ್ ಯಾವುದು, ಮೂರನೇದಾಗಿ ಪ್ಯಾಷನ್ ಹಾಗೆ ಫ್ಲೋ ಹಾಗೆ ಪರ್ಪಸ್ ಯಾವುದು ಅಂತ ತಿಳ್ಕೊಂಡ್ವಿ. ಹಾಗೆ ಫೋರ್ತ್ ಒನ್ ರೆಸಿಲಿಯನ್ಸ್ ಹಾಗೆ ರುಟೀನ್ಸ್ ಬಗ್ಗೆ ನೋಡಿದ್ವಿ. ಹಾಗೆ ಲಾಸ್ಟ್ ಅಲ್ಲಿ ಪ್ರಾಕ್ಟಿಕಲ್ ಫ್ರೇಮ್ ವರ್ಕ್ ಬಗ್ಗೆ ನೋಡಿದ್ವಿ. ಈಗ ಉಳಿದಿರೋದು ಕೇವಲ ಒಂದು ವಿಷಯ, ಟೇಕಿಂಗ್ ಆಕ್ಷನ್. ಅಂದ್ರೆ ನಾವು ರಿಯಲ್ ಲೈಫ್ ಅಲ್ಲಿ ಇದನ್ನ ಬದುಕೋದು. ನೀವು ಇಕಿಗಾಯನ್ನ ಪ್ರತಿದಿನ ಬದುಕೋಕೆ ಸ್ಟಾರ್ಟ್ ಮಾಡಿದ್ರೆ ಮಾತ್ರ ನೀವು ಅದನ್ನ ಫೀಲ್ ಮಾಡ್ತೀರಾ. ನಾಳೆ ಬೆಳಗ್ಗೆ ಎದ್ದು ನೀವು ನಿಮ್ಮ ಲೈಫ್ನಲ್ಲಿ ಇಕಿಗಾಯ್ನ ಯಾವ ಚಿಕ್ಕ ಸ್ಟೆಪ್ ಅನ್ನ ಆಡ್ ಮಾಡ್ತಿದ್ದೀರಾ ಅಂತ ಮನ್ಸಲ್ಲೇ ಅನ್ಕೊಂಡು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ನೆನ್ಪಿಡಿ, ಈ ಜರ್ನಿಯಲ್ಲಿ ನಾವು ನಿಮ್ ಜೊತೆಗಿದ್ದೀವಿ. ಯಾಕಂದ್ರೆ Dream One Lab ಕೇವಲ ಒಂದು ಚಾನೆಲ್ ಅಲ್ಲ, ಇದು ನಿಮ್ಮ ಲೈಫ್, ಇದು ನಿಮ್ಮ ಫ್ಯಾಮಿಲಿ, ಹಾಗೆ ನಿಮ್ಮ ಗ್ರೋತ್ ನ ಮನೆ. ನಮ್ಮ ಜೊತೆಗೆ ಕನೆಕ್ಟೆಡ್ ಆಗಿರಿ, Dream One Lab ಜೊತೆಗೆ ಕನೆಕ್ಟೆಡ್ ಆಗಿರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಒಂದು ಹೊಸ ಪುಸ್ತಕದೊಂದಿಗೆ. Stay tuned, have a nice day. ನಾನು ಹೋಗಿ ಬರ್ತೀನಿ, ನಮಸ್ಕಾರ.